ಹಲೋ, ಹ್ಞೂ ಹೇಳಿ ಮಾವ. ಓ ಯಾವಾಗ? ಹ್ಞೂ ಹ್ಞೂ ಓ ಸರಿ ಸರಿ ಬರ್ತೀವಿ. ಹ್ಞೂ, ಯಾವ ಹಾಸ್ಪಿಟ್ಲು? ಹ್ಞೂ ಅದಾ, ಸರಿ ಮಾವ ಆಯಿತು ಬರ್ತೀವಿ. ಇಲ್ಲ ಕಣ್ ಬಿಡಿ ಬರ್ತೀನಿ. ಹ್ಞೂ ಸರಿ ಸರಿ, ಹುಷಾರು ಜಪಾನ. ಅವ್ವ ಅವ್ವ ಅವ್ವ.
ಹಂಗನ್ಬೇಡ್ಕನವ, ಹೋಗ್ಬೇಕು.
ಅವ್ವ.
ಬೋಲಾ ಇಲ್ಲೇ ನೀ ಯಾಕೆ ಮಗ ಹಂಗ್ ಕಿರ್ಚ್ತದಿ?
ಅವ್ವ, ರೋಜಂಗೆ ಹೆರಿಗೆ ನೋವಂತೆ, ಆಸ್ಪತ್ರೆಗೆ ಸೇರ್ಸಿದಾರಂತೆ.
ವಾ, ಯಾವಾಗ?
ಇವತ್ತು ಕರ್ಕೋದ್ರಂತೆ.
ಹೆರಿಗೆ ಆಯ್ತಂತ?
ಹಾಂ ಇನ್ನೂ ಆಗಿಲ್ವೇನೋ, ಏನೂ ಹೇಳಲಿಲ್ಲ. ಹೊಟ್ಟೆ ನೋವು ಅಂತಿದ್ಲು, ಕರ್ಕೊಬಂದು ಅಂತ ಅಂದ್ಬಿಟ್ಟು ಅಂದರು ಅಷ್ಟೇ. ನಾನು ಹೋಗಿದ್ದು ಬರ್ತೀನಿ.
ಏ ಇರು ಮಗ, ನಾನು ಬರ್ತೀನಿ.
ನೀನು ಬಂದ್ಬಿಟ್ರೆ ಇಲ್ಲ ಹೊಸ ಖಾರ ಎಲ್ಲನೂ ಯಾರು ನೋಡ್ಕೊಂಡಾರವ? ಪಲ್ಲವಿನ ಅವಳೆ, ಅವಳನ್ನಾರು ನೋಡ್ಕೊಂಡಾರು?
ನಾನು ಬರ್ತೀನಿ. ಏ ಅಪ್ಪ, ಬರಗಂಟ ಒಂಚೂರು ಉಮ್ಮನ್ಗೆ ಹೇಳ್ತೀನಿ, ಒಂಚೂರು ಹಸುಕರ ನೋಡ್ಕೊಬಿಡವ, ಒಂಚೂರು ಹಾಲು ಕರ್ಕೊಂಡ್ ಬೇಕಾದ್ರೆ ನೀನೇ ಮಡಿಕೋ, ನೋಡ್ಕೊತೀರೋ ಅಂತ ಹೇಳ್ತೀನಿ ಬಿಡು ನಿಮ್ಮ ಚಿಕ್ಕಮ್ಮಂಗೆ.
ಏ ಅವ್ರಿಗೆ ಹೇಳ್ಬಿಟ್ಟು ಹೋಗಕ್ಕದ, ಏನು ಅನ್ಕೊಳಕಿಲ್ಲ ಅವರು?
ಏ ಏನು ಅನ್ಕೊಂಡರು? ಏನು ಅನ್ಕೊಳಕಿಲ್ಲ ಕಣ್, ಸುಮ್ಮನಿರು. ನನಗೆ ಜೀವ ನಿಂತದ ಇಲ್ಲಿ, ನಾನು ಬರ್ತೀನಿ. ನೋಡದ ಹೆಂಗಾಯ್ತದೆ, ಆಮೇಲೆ ಬರ್ತೀನಂತೆ.
ಹಂಗಾರೆ ನೀನು ಬಂದಿಯಾ ಪಲ್ಲವಿ?
ಅವಳನ್ನ ಕರ್ಕೋಗದ್ ನಡಿ, ಬರಕಾಯ್ತದಂತೆ.
ಹ್ಞೂ ಸರಿ ಮತ್ತೆ ಬಾ.
ಇರೋಳಗೆ ಹೇಳ್ಬಿಟ್ಟು ಬರ್ತೀನಿ, ನೋಡ್ಕೋಸಿ ಬರಗಂಟ ಅಂತ.
ಹ್ಞೂ ಸರಿ ಆಯ್ತು ಮತ್ತೆ ಹೋಗು.
ಅಕ್ಕ ಬಂದ್ರಾ?
ಅತ್ತೆ ಏನಂದ್ರು ಡಾಕ್ಟ್ರು? ಏನಾಯ್ತು, ರೋಜಾ ಹೆಂಗಿದ್ದಳು?
ಅಯ್ಯೋ ಹೆರಿಗೆ ಆಯ್ತು ಕಣಳೆ ಅಂದ್ರೆ. ಆ ಹೆರಿಗೆ ಆಯ್ತಾ? ಯಾವಾಗ? ಮಂತ್ಯೂನ್ ಇಲ್ಲ ಅಂದ, ಹೊಟ್ಟೆ ನೋವಂತೆ ಆಸ್ಪತ್ರೆ ಕರ್ಕೋಗೋರೆ ಅಂತ. ಹ್ಞೂ ಈಗ ಒಂದು ಅರ್ಧ ಗಂಟೆಲ್ಲ ಆಯ್ತು. ನಿಮ್ಗೆ ಹಂಗೂ ಫೋನ್ ಮಾಡ್ದೋ, ಬೈಕಲ್ಲಿ ಬರ್ತಿದ್ರೇನೋ, ಫೋನ್ ಎತ್ತಿಲ್ಲ. ಬೈಕಲ್ಲಿ ಬಂದ್ರಾ?
ಹ್ಞೂ ಬೈಕಲ್ಲೇ ಬಂದು. ಹಂಗಾರೆ ಹೆರಿಗೆ ಆಯ್ತಾ? ರೋಜಾ ಹೆಂಗಿದ್ದಳು?
ಮಗ ಎಂತದವ? ಹೆಣ್ಮಗ. ವಾ ಹೆಣ್ಮಗವಾ? ಮಗ ಬಾಂಟಿ ಚೆನ್ನಾಗಿದ್ದಾರೆ ಇಬ್ರುವೆ? ಹ್ಞೂ ಚೆನ್ನಾಗವ್ರೆ. ಅಯ್ಯೋ ನಾನೆಲ್ಲ ಗಂಡಾಯ್ತದೆ ಅನ್ಕೊಂಡೆ ಕಣವ. ಅಯ್ಯೋ ಯಾವ್ದಾದ್ರೇನು, ಎಲ್ಲ ಮಕ್ಳೆಯ, ಏನು ತೊಂದರೆ ಇಲ್ದಂಗೆ ಒಳ್ಳೇದಾಗೈತಲ್ಲ. ನಾರ್ಮಲ್ ಡೆಲಿವರಿನೇ ಆಯಿತು. ಹೆಂಗು ಬಿಡು, ನಾನೆಲ್ಲ ಗಂಡಾಯ್ತದೆ ಅನ್ಕೊಂಡೆ.
ಏ ಸುಮ್ಮನಿರವ, ಯಾವ್ದಾದ್ರೇನವ, ಹೆಣ್ಮಗ ಮನೆಗೆ ಮಹಾಲಕ್ಷ್ಮಿ ಬಂದ್ಲು.
ಹಂಗಲ್ಲ, ಇದು ಇದು ಹೆಣ್ಮಗ್ಳಲ್ವಾ, ಇನ್ನೊಂದು ಗಂಡಾಗಿದ್ರೆ ಚೆನ್ನಾಗಿರ್ತಿತ್ತು. ಅಯ್ಯೋ ಗಂಡು ಮಕ್ಳೇ ಆಗ್ಬೇಕಾ ಸುಮ್ಮನೆ ರೀ, ಏನು ಮಾಡಿಸ್ಕೊ ಉಣ್ಣಕ್ಕೆ. ಈಗಿನ ಕಾಲದಲ್ಲಿ ಹೆಣ್ಮಕ್ಳೇ ಸರಿಕಂತೆ. ಆದ್ರೂ ಒಂದು ಗಂಡಾಗಿದ್ದಿದ್ರೆ ವಂಶ ಬೆಳಗಕ್ಕೆ ಬೇಡವಾ? ಈಗೇನು ಈಗ ಹೆಣ್ಣಾಗದೆ ಇನ್ನೂ ಒಂದು ಆಯ್ತದ ಬಿಡಿ, ಗಂಡ ಆಯ್ತದಂತೆ. ಯಾಕೆ ಬೇಜಾರು ಮಾಡ್ಕೊಂಡಿರಿ? ಎಲ್ಲ ನಮ್ಮ ಕೈಲಿದ್ದದಾ? ನಮ್ಮ ಕೈಲಿದ್ದದ ಹೇಳಿ.
ಸುಮ್ಮನಿರವ ಇದೇಕವ, ಯಾವ್ದಾದ್ರೇನು.
ಹ್ಞೂ ಸರಿ ಆಯಿತು ಬಿಡಿ, ಇನ್ನೊಂದು ಆಯ್ತದಂತೆ. ನೋಡ್ಬೋದಾ ಹೋಗಿ? ಹ್ಞೂ ಇನ್ನೇನೋ ವಾರ್ಡಿಗೆ ಶಿಫ್ಟ್ ಮಾಡ್ತೀನಿ ಅಂದವ್ರೆ ನೋಡ್ಬೋದು. ಅಯ್ಯೋ ನೀವು ಬಂದ್ಬಿಟ್ಟಿದ್ದೀರಲ್ಲ, ಅಲ್ಲಿ ದನ ಕರ ಎಲ್ಲ ನೋಡ್ಕೊಳ್ಳೋರು ಯಾರು? ಅಲ್ಲಿ ನಮ್ಮ ವಾರ್ಗಿತಿಗೆ ಹೇಳ್ಬಿಟ್ಟು ಬಂದಿನ ಬರಗಂಟಸಿ ನೋಡ್ಕವ ಅಂತ. ನಾವಿಲ್ವಾ ಇಲ್ಲಿ ನೋಡ್ಕೊಳ್ಳವು. ಆದ್ರೂ ನಂಗೆ ಮನ್ಸು ತಡಿನಿಲ್ಲ, ಬಂದ್ಬಿಟ್ಟೆ.
ಊಟ ಮಾಡಿದ್ರಾ? ಊಟ ಮಾಡೋಗಿ.
ಇಲ್ಲ ಇಲ್ಲ, ನೀವು ಮಾಡಿ ಅತ್ತೆ ಮಾವ, ಹೋಗಿ ಊಟ ಮಾಡ್ಕೊ ಬರೋಗಿ, ನಾವಿಲ್ಲಿ ಇರ್ತೀವಿ.
ಏ ಊಟ ಏನು ಬೇಡಿ, ನಾವು ಮಾಡೀವಿ. ಹ್ಞೂ ನೀವು ಮಾಡ್ಕೊ ಬರೋಗಿ.
ಇಲ್ಲ ಇಲ್ಲ, ನಾವು ಮನೇಲಿ ಮಾಡ್ಕೊ ಬಂದು.
ಚಿನ್ನು ನೀನು ಬಂದ್ಬಿಟ್ಟಿದಿ ತಂಗಿಯಮ್ಮನ್ ನೋಡಕ್ಕೆ? ಹ್ಞೂ ನಾನು ಬಂದೆ, ನಾನೇ ಆಟಾಡ್ಸ್ತೀನಿ ಪಾಪನ. ಆಟಾಡ್ಸುವೆ ಆಟಾಡ್ಸುವೆ. ಅಷ್ಟು ದೂರದಿಂದ ಬೈಕಲ್ಲೇ ಬಂದ್ರ ಮಗ ಕಟ್ಕೊಂಡು? ಹಂಗು ನಾನು ಬಸ್ಸಲ್ಲಿ ಬರ್ತೀನಿ ಅಂದೆ, ಇವನೇ ಕರ್ಕೊ ಬಂದ ಬಾ, ಅಲ್ಲೇನು ಒಬ್ಳೆ ಓದಿ, ನಾನು ಒಬ್ನೇ ಹೋಗೋದಲ್ವ ಅಂದ್ಬಿಟ್ಟು ಹಂಗು ಭಯ ನನಗೆ. ನಿಧಾನಕ್ಕೆ ಬಂದ, ಅದಕ್ಕೆ ಎಷ್ಟೊತ್ತಾಯ್ತು. ಮಗ ಕೊಟ್ಟಿದ್ರಾ? ಹ್ಞೂ ಆದ ತಕ್ಷಣ ಕೊಟ್ಟಿದ್ರು. ಆಮೇಲೆ ಕರ್ಕೋದ್ರು ಮತ್ತೆ ಅದೇನೇನೋ ಟೆಸ್ಟ್ ಮಾಡಬೇಕು, ಎಲ್ಲ ನಾರ್ಮಲ್ ಆಗಿದ್ರೆ ಏನು ತೊಂದರೆ ಇಲ್ಲ ಅಂದರೆ ಮಾಮೂಲಿ ಇಬ್ರು ಅಡುಗೆ ಶಿಫ್ಟ್ ಮಾಡ್ತೀವಿ ಅಂದ್ಬಿಟ್ಟು ತಕೋ ಹೋದ್ರು. ಚೆನ್ನಾಗದೆ ಅವಳೆ ಕೆಂಪು ಕೆಂಪಿಗೆ. ಸರಿ ಸರಿ. ರೋಜಾ ಚೆನ್ನಾಗವಳೆ ತಾನೇ? ಹ್ಞೂ ಚೆನ್ನಾಗವಳೆ. ಬನ್ನಿ ನೋಡುರಿ, ಶಿಫ್ಟ್ ಮಾಡಿರ್ತಾರೆ ವಾರ್ಡ್ಗೆ. ಹ್ಞೂ ಸರಿ ನಡೀರಿ.
ಹೋಗಿ ನೋಡ್ಕೊ ಬರೋಗಿ.
ರೋಜಾ ಚೆನ್ನಾಗಿದ್ಯಾವ?
ಚೆನ್ನಾಗಿದೆಯಾ ರೋಜಾ?
ಹ್ಞೂ ಅಮ್ಮ ಚೆನ್ನಾಗೀನಿ. ಇವಾಗ ಬಂದ್ರಾ? ಅಂಕನವ ಈಗ ಬಂದು. ಪಲ್ಲವಿ ಚೆನ್ನಾಗಿದಿ ಮಗಳೇ? ಹ್ಞೂ ಅಮ್ಮ ಚೆನ್ನಾಗೀನಿ. ಪಾಪ ಎಷ್ಟು ಚೆನ್ನಾಗದೆ ನನ್ನ ತಂಗಿ ಅಮ್ಮನ. <laughs> ಉಂಕನವ ನೋಡು, ನಿನ್ನಂಗೆ ಅವಳೆ ಅಲ್ವಾ? ಹ್ಞೂ ನನ್ನಂಗೆ ಅವಳೆ, ನಾನೇ ಆಟಾಡ್ಸ್ತೀನಿ. ಎತ್ಕೊಳ್ಳೋಣ? ಬೇಡ ಬೇಡ, ನಿನ್ಗೆ ಎತ್ಕೊಳಕ್ ಬಂದದ ಸುಮ್ಮನಿರು, ಇನ್ನೊಂದು ಉದ್ದಾಗ್ಲಿ ಅವಳು, ಆಮೇಲೆ ನೀನೇ ಆಟ ಆಡ್ಸೋದಕ್ಕಂತೆ. ಎತ್ಕೋಬೇಡ ಸುಮ್ಮನಿರು. ಓಹೋ, ಏನು ನಿದ್ದೆ ಮಾಡ್ತಿರೋದು? ಏ ಚಿನಿ, ಎದ್ದೇಳು ಮಗಳೇ. ನೋಡಿ ನೀನ್ ನೋಡಕ್ಕೆ ಎಷ್ಟು ಜನ ಬಂದಿವಿ. ನಿಮ್ಮಪ್ಪ, ನಿಮ್ಮ ಅಕ್ಕ, ನಾನು, ನಿಮ್ಮ ಅಜ್ಜಿ ಎಲ್ಲ ಬಂದಿವಿ. ಎದ್ದೇಳು ಮಗಳೇ. ನಿದ್ದೆ ರಾಣಿ, ನಿಮ್ಮ ಅಕ್ಕನ ಹಿಂಗೆಯ, ಬರೀ ನಿದ್ದೆ ನಿದ್ದೆ ನಿದ್ದೆ. ನೀನು ಹಂಗೆಯಾ? ಎದ್ದೇಳು ಎದ್ದೇಳು, ಕಣ್ಬಿಡು. ನಮ್ಮ ಮನೆಗೆ ಇನ್ನೊಬ್ಳು ಮಹಾಲಕ್ಷ್ಮಿ. ಬಾಲಮಹೇಶ, ನಿನ್ ಮಗಳು ಎತ್ಕೋ ನೋಡಿ ಹೆಂಗಿದ್ದಾಳೆ ನಿನ್ ಮಗಳು. ಅಜ್ಜಿ ನಾನು ಎತ್ಕೋತೀನಿ ಕೊಡಜ್ಜಿ. ಏ ಬೇಡ ಸುಮ್ನಿರು ಪಲ್ಲವಿ, ಆಮೇಲೆ ಎತ್ಕೊಳ್ವೆ. ಈಗ ಹುಟ್ಟಿರೋ ಮಗ ನಮ್ಗೆ ಎತ್ಕೊಳಕ್ ಭಯ, ನೀನ್ ಎತ್ಕೊಬಿಟ್ಟಿಯಾ? ಅಮ್ಮ ಊಟ ಮಾಡಿದ್ರಾ? ಉಂಕನವ ಮಾಡ್ಕೊ ಬಂದು. ನೀನ್ ಮಾಡ್ದಾ? ಹ್ಞೂ ಮಾಡ್ದೆ. ಏನು ಊಟ ಮಾಡ್ದೆ? ಮಾಮೂಲಿ ಇಲ್ಲೇ ಆಸ್ಪತ್ರೆಯಲ್ಲಿ ಕೊಟ್ರಲ್ಲ ಚಪಾತಿ ಅನ್ನ ಸಾರು ಊಟ. ಅಯ್ಯೋ ಅದನ್ನೇ ತಿಂದ? ಹ್ಞೂ ತಿಂದೆ. ಅಯ್ಯೋ ದೇವ್ರೇ, ಎಲ್ಲರೂ ಮೆತ್ ಮೆತ್ಕಿರೋದು ಒಂಚೂರು ಕೊಡೋದು ಬಿಟ್ಬಿಟ್ಟು ಬಾಣ್ತೇವೆಲ್ಲ ತಿಂದಾರ? ಅಯ್ಯೋ ಸುಮ್ನಿರಿ, ಹಾಸ್ಪಿಟ್ಲಲ್ಲಿ ಇರೋ ಗಂಟ ಏನೂ ಕಟ್ ಮಾಡಂಗಿಲ್ಲ. ನಾನು ಡಾಕ್ಟ್ರಿಗೆ ಹಂಗಂದೆ ಇವೆಲ್ಲ ಕೊಡ್ಬೋದಾ ಸ ಅಂತ. ನನಗೆ ಬೋದ್ರು ಇನ್ನೇನಮ್ಮ ಕೊಟ್ಟರು ಹೊಟ್ಟೆಗೆ. ಮನೇಲೂ ಅಷ್ಟೇ ಹಿಂಗೆಲ್ಲ ಊಟದ ವಿಷಯದಲ್ಲಿ ಅದು ಇದು ಅಂತ ಕಟ್ ಮಾಡಬೇಡಿ, ಎಲ್ಲನೂ ಚೆನ್ನಾಗಿ ತಿನ್ನೋಕೆ ಕೊಡಿ ಅಂತಂದ್ರು ಡಾಕ್ಟ್ರು. ಹ್ಞೂ ಅವಯ್ಯ ಹೇಳ್ತಾನೆ ಡಾಕ್ಟ್ರು, ಅವ್ರಿಗೇನು ಗೊತ್ತು ಅವ್ರು ಹಂಗೆ ಅನ್ನೋದು. ಓ ಬಾಣ್ತಿಗೂ ಬಿಡಂಗ್ಸ್ಗೂ ಒಂದೆಯಾ? ಬಾಣ್ತಿ ಅನ್ನೋದು ಯಾತ್ಕಾಯ್ತು? ಹಾಸ್ಪಿಟಲ್ ಇರೋ ಗಂಟ ಹೆಂಗೋ ಆಯಿತು. ಮನೆ ಕರ್ಕೊಂಡೋದ್ಮೇಲೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ, ಮೊದಲನೇ ಬಾಣ್ತನ ಚೆನ್ನಾಗಿ ಮಾಡಬೇಕು. ಹ್ಞೂ ಮಾಡ್ತೀನಿ, ನನಗೆ ಗೊತ್ತಿಲ್ವಾ, ಇಲ್ಲ ಆಸ್ಪತ್ರೆಯಲ್ಲಿ ಹಂಗೆ ತಾನೇ, ಮನೆಗೆ ಹೋಗಂಟ ಸುಮ್ಮನೆ ಅದೇ ತಗೆ. ಹ್ಞೂ ಸರಿ ಆಯಿತು, ಚೆನ್ನಾಗಿ ನೋಡ್ಕೊಳ್ಳಿ ಮನೆಗೆ ಹೋದ್ಮೇಲೆ. ಇನ್ನೇನು ನಾನು ಹೋಯ್ತೀನಿ, ಅಲ್ಲಿ ಹೊಸ ದನ ಕರಗಳೆಲ್ಲನೂ ಬಿಟ್ಬಿಟ್ಟು ಬಂದೀನಿ. ಬಾ ಊರು ಕರ್ಕೋದಾಗ ಬೇಕಾದ್ರೆ ಅಲ್ಲಿಗೆ ಬರ್ತೀನಿ. ಯಾವಾಗ ಡಿಸ್ಚಾರ್ಜ್ ಮಾಡ್ತೀನಂದ್ರು? ಒಂದು ಮೂರು ದಿನ ಆಗಬೇಕು, ನಾರ್ಮಲ್ ಡೆಲಿವರಿ ಅಲ್ವಾ, ಅದಕ್ಕೆ ಮೂರು ದಿನಕ್ಕೆ ಕಳಿಸ್ತಾರೆ. ಏನೋ ಚೆಕ್ ಮಾಡ್ತಾನೆ ಇರ್ತಾರೆ, ಏನು ತೊಂದರೆ ಇಲ್ಲ ಅಂದರೆ ಕಳಿಸ್ತೀನಿ ಅಂದವ್ರೆ. ಹ್ಞೂ ಸರಿ ಆಯಿತು, ಕರ್ಕೋಗಿ ಚೆನ್ನಾಗಿ ಮಾಡಿ ಊರಿಗೆ ಬರ್ತೀನಿ ನಾನು. ಇಲ್ಲೇ ಇರ್ಬೋದಿತ್ತು, ಅಲ್ಲಿ ಯಾರೂ ಇಲ್ಲ. ಇನ್ನು ಈ ಮಗನ ಸ್ಕೂಲಿಗೆ ಕಳಿಸ್ಬೇಕಲ್ಲ. ಅಜ್ಜಿ ನಾನು ಇಲ್ಲೇ ಇರ್ತೀನಿ ರೋಜಮ್ಮನ ಜೊತೆ ಪಾಪನ್ ನೋಡ್ಕೊಂಡು. ಆಮೇಲೆ ಬರೋದ ಬವ್ವ, ಊರಿಗೆ ಹೋಗೋದ ಮನೆಗೆ ಹೋಯ್ತಾರಲ್ಲ ಅವಾಗ ಹೋಗೋದ, ಇಲ್ಲ ಹಾಸ್ಪಿಟಲ್ ಬೇಡ, ಅಲ್ಲಿಗೆ ಹೋಗೋದ ಬಿಡು. ಅವಾಗ ಒಂದು ಎರಡು ದಿನ ಇದ್ಬಿಟ್ಟು ಬರೋದ ರೋಜಮ್ಮ ಊರಲ್ಲಿ, ಆಯ್ತಾ? ಹ್ಮ್ ಸರಿ, ಯಾವಾಗಲೂ ಹಿಂಗೆ ಮಾಡ್ತೀವಿ. ಬಿಗ್ರೆ ಬೇಜಾರು ಮಾಡ್ಕೋಬೇಡಿ, ಹಿಂಗೆ ಬಂದು ಹಿಂಗೆ ಹೋದೆ ಅಂತ ನಿಮಗೆ ಗೊತ್ತಲ್ಲ. ಅಯ್ಯೋ ಬೇಜಾರು ಯಾಕೆ, ನಾನಿಲ್ವಾ ಇಲ್ಲಿ ನೋಡ್ಕೋತೀನಿ. ಹ್ಞೂ ನೋಡ್ಕೊಳ್ಳಿ, ಮಹೇಶನು ಇಲ್ಲೇ ಇರ್ತಾನೆ, ಇಲ್ಲೇ ಇರಪ್ಪ ಮಹೇಶ, ಮನೆ ಕರ್ಕೊಂಡು ಹೋಗಂಟ ನಾನು ಅಲ್ಲಿ ನೋಡ್ಕೋತೀನಿ.
ಸರಿ ಕಣವ ಆಯಿತು.
ಅಯ್ಯೋ ಕೆಲಸ ಇದ್ರೆ ಹೋಗಿ ನೀವೇ, ನಾವು ಕರ್ಕೊಂಡು ಹೋಗ್ತೀನಿ ದನಕ್ಕೆ. ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅವಾಗ ಇರ್ತಾನೆ ಬಿಡಿ, ಅವನಿಗೇನು ಕೆಲಸ ಇಲ್ಲ ಈಗ. ಪಾಪ ನೀವು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹೆಂಗೋ ಮಾಡಿದಿರಿ. ಅಯ್ಯೋ ಹ್ಞೂ ಮತ್ತೆ ಹೆರಿಗೆ ಆಗಗಂಟ ಸಾಕ್ಬೇಕಾಗೋಯ್ತು, ಹೆಂಗೋ ಒಳ್ಳೇದಾಯ್ತಲ್ಲ ಬಿಡಿ. ಓಹೋ ಯಾಪಾಟಿ ನಿದ್ದೆ ಬಂದ್ಬಿಟ್ಟದ ಇವಳಿಗೆ. ಚಿನು ಇದಲ್ಲ ಕಣ್ಣೋಡ್ ಕಣ್ಣ ಹೆಂಗ್ ಪಿಣ್ಕ ಪಿಣ್ಕ ಅನ್ನಿಸ್ತಾಳೆ.
ಬರ್ತೀನಿ ಬಿಡು ಊರಿಗೆ, ಈಗ ಹೋಯ್ತೀನಿ ಅಕ್ಕನ ಕರ್ಕೊಂಡು ಬರ್ತೀನಿ ಆಮೇಲೆ ನೋಡಕ್ ನೀನ, ಆಯ್ತಾ ರೋಜಾ? ಹ್ಞೂ ಬರ್ತೀನಿ ಕಣಮ್ಮಂತೆ, ನಿನಗೆ ಗೊತ್ತಲ್ಲ. ಹ್ಞೂ ಆಯಿತು ಕಣಮ್ಮ, ಪಾಪ ಅಲ್ಲವೇ ಇಲ್ಲ ಅಂದ್ರೆ ಅದದ, ಮಗನ ಸ್ಕೂಲಿಗೆ ಕಳಿಸ್ಬೇಕು, ಹೋಗಿ ಆಯಿತು. ಇಲ್ಲ ಅಮ್ಮ ಅದಲ್ಲ. ಹ್ಞೂ ಅದಕ್ಕೆ ಅಲ್ಲಿಗೆ ಬರ್ತೀನಿ ಬಿಡು ಊರಿಗೆ ಕರ್ಕೋದಾಗ. ಸರಿಯವ್ವ, ಬೇಜಾರು ಮಾಡ್ಕೋಬೇಡ. ಇಲ್ಲ ಕಣಮ್ಮ ಆಯ್ತು, ಯಾಕೆ ಬೇಜಾರು, ಹೋಗಿ. ಸರಿ ಮತ್ತೆ ಬರ್ತೀನಿ.
ಬಿಟ್ಕೊಡ ನಾವ?
ಏ ಬೇಡ ಕಣಪ್ಪ, ಬಸ್ಸಲ್ಲೇ ಹೋಯ್ತೀವಿ, ತಿರ್ಗಾ ಅಷ್ಟು ದೂರ ಯಾಕೆ ಬಂದ್ಬಿಟ್ಟು ತಿರ್ಗಾ ಬಂದು ಇರು, ನಾನು ಹೋಯ್ತೀನಿ.
ಸರಿ ಮತ್ತೆ ಜೋಪಾನ ಕರ್ಕೋಗು ಮಗವ.
ಹ್ಞೂ ಸರಿ ಆಯಿತು. ಊರಿಗೆ ಬಾಬಾ ಪಲ್ಲವಿ ನೀನು ಅಜ್ಜಿ ಜೊತೆ ಬಂದಾಗ. ಸರಿ ಅಮ್ಮ. ನಡಿಯವ, ಆಮೇಲೆ ಹೋಗೋದ ಊರಿಗೆ, ಒಂದು ನಾಲ್ಕು ದಿನ ಅಲ್ಲೇ ಇದ್ಬಿಟ್ಟು ಬರೋಕಾಯ್ತದೆ. ಬಾಯ್ ಅಮ್ಮ. ಸರಿ ಕಣಪ್ಪ, ಬಾಯ್.
ಹ್ಞೂ ಚೆನ್ನಾಗಿ ಹುಟ್ಟಳು ನನ್ನ ಮಗಳು, ನನ್ನ ದೃಷ್ಟಿನೇ ಬೀಳ್ತದೆ. ಹ್ಞೂ ಹಿಂಗೆ ನಿದ್ದೆ ಮಾಡ ದೇವಳು ಬರಿಯಾ?
<laughs> ಮನ್ಗವಳೆ ಹಾಲು ಕುಡಿತಾಳೆ, ಹಂಗೆ ಮನಿಕತ್ತಾಳೆ.
ನೀನು ಚೆನ್ನಾಗಿದ್ಯಾ ರೋಜಾ?
ಹ್ಞೂ ರೀ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ನಾನು ಚೆನ್ನಾಗವನಿ. ಇನ್ನೂ ಒಂದು ವಾರ ಟೈಮ್ ಇತ್ತಲ್ಲ, ನಾನು ಊರಿಗೆ ಬರೋದ ಅನ್ಕೊಂಡೆ ನಾಳೆ ನಾಡ್ದು. ಅಷ್ಟರಲ್ಲಿ ಹಿಂಗಾಯ್ತಲ್ಲ, ಬೇಜಾರು ಮಾಡ್ಕೋಬೇಡ, ನಾನೇ ತಿತ್ತಿಲ್ಲ ಅಂತ.
ಅಯ್ಯೋ ಬೇಜಾರಾಕೆ ಬಿಡಿ, ಬೇಜಾರೇನಿಲ್ಲ. ನಿಮಗೇನು ಬೇಜಾರಿಲ್ಲ ತಾನೇ?
ನನಗೆ ಯಾಕೆ ಬೇಜಾರು?
ಅಲ್ಲ ಹೆಣ್ಮಗು ಆಯ್ತಂತ ಬೇಜಾರ ನಿಮಗೆ?
ರೋಜಾ ನಿನಗೆ ಗೊತ್ತು ತಾನೇ ನನ್ನ ಬಗ್ಗೆ, ಗೊತ್ತು ಗೊತ್ತು ಹಂಗೆ ಮಾತಾಡ್ತೀಯಲ್ಲ, ನನಗೆ ಬೇಜಾರ ಹೇಳು? ನನಗೆ ಖುಷಿನೇ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದ್ಲು ಅಂತ. ಹೆಣ್ಮಗ ಗಂಡ್ಮಗ ಅಂತ ನಂಗೆ ಏನಿಲ್ಲ, ಎಲ್ಲ ಒಂದೇ, ಎಲ್ಲ ಮಕ್ಕಳಯ್ಯ. ನೀನು ಯಾಕಂಗೆ ಅನ್ಕಂಡು?
ಹ್ಞೂ ಕೇಳಿದೆ.
ಹಂಗೆ ಏನಿಲ್ಲ, ಬೇಜಾರು ಮಾಡ್ಕೋಬೇಡ. ಯಾವಾಗ ಮನೆ ಕರ್ಕೋಗೋದು?
ಹ್ಞೂ ಇನ್ನೊಂದು ಎರಡು ದಿನ ಏನೂ ತೊಂದರೆ ಇಲ್ಲ ಅಂತ ಹೇಳೋರೆ, ಇನ್ನೊಂದು ಟೆಸ್ಟ್ಗಳು ಮಾಡಬೇಕು ಅಂತ ಹೇಳೋರೆ, ಆಮೇಲೆ ಏನೂ ತೊಂದರೆ ಇಲ್ಲ ಅಂದರೆ ಕಳಿಸ್ತಾರೆ.
ಹ್ಞೂ ಸರಿ ಸರಿ ಆಯಿತು. ಎದ್ದೇಳ್ಸು, ಕಣ್ಣೇ ಬಿಡ್ತಲ್ವಲ್ಲ?
ಮನೆ ಕಳ್ಳಿ ಬಿಡಿ, ನೀವು ಎಷ್ಟು ಹೇಳಿದ್ರೆ ಹೇಳಕ್ಕಿಲ್ಲ ಅವಳು.
ಓಹೋ ಬರೀ ನಿದ್ದೆ. ಮಗಳೇ ಮಗಳೇ ಹೇಳು, ನಿಮ್ಮ ಅಪ್ಪ ಬಂದಿದ್ದು ನೋಡಿಲಿ. ನನ್ನಂಗೆ ಅವಳೆ ಅಲ್ವಾ?
<laughs> ನಿಮ್ಮಂಗಿದ್ದಾಳ?
ಹ್ಞೂ ನನ್ನಂಗೆ ಅವಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.